ನಮಸ್ಕಾರ ನನ್ನೆಲ್ಲ ವೀಕ್ಷಣಾದಾರರಿಗೆ. ಅಜ್ಜಿ ಸ್ಟೈಲ್ ಸ್ಪೆಷಲ್ ಹಸಿ ಕಡಲೆನ ಬರೀ ಸುಲ್ಕೊಂಡು ತಿನ್ನೋದಷ್ಟೇ ಅಲ್ಲದೆ ಪಲ್ಯ ಮತ್ತು ಹಿಂಡಿಯನ್ನು ಯಾವ ರೀತಿ ಮಾಡ್ಬೋದು, ನಮ್ಮ ಅಜ್ಜಿ ಹೇಳಿಕೊಟ್ಟ ವಿಧಾನವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡ್ತೇನೆ ನೋಡಿ. ಹಿಂಡಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹಸಿ ಕಡಲೆ ಕಾಳನ್ನು ಸುಲಿದ್ಬಿಟ್ಟು ಕೊತ್ತಂಬರಿ, ಕರಿಬೇವು, ಅಲ್ಲ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲವನ್ನು ಸೇರಿಸಿಬಿಟ್ಟು ಈ ರೀತಿ ಮಸಾಲೆ ರೆಡಿ ಮಾಡ್ಕೋಬೇಕು. ಅದಕ್ಕೆ ಪಲ್ಯಕ್ಕೂ ಹಾಕಕ್ಕೆ ಬರ್ತೈತಿ. ಆಮೇಲೆ ಈ ಹಸಿ ಕಡಲೆನ ಹಿಂಡಿ ಮಾಡ್ಕೊಂಡು ನೋಡಿ, ಈ ರೀತಿ ರೆಡಿ ಆಗುತ್ತೆ. ಇದಕ್ಕೆ ಚಟ್ನಿನೂ ಅಂತಾರೆ. ಇದು ಮಸಾಲೆನ ರೆಡಿ ಮಾಡಿಟ್ಬಿಟ್ಟು ನಂತರ ಕಾಳು ಪಲ್ಯ ಮಾಡೋದು ಯಾವ ರೀತಿ ಅಂದ್ರೆ, ಹಸಿ ಕಾಳು ತೊಗೊಂಡು ಕೆಲವರು ಹಾಗೇನೂ ಮಾಡ್ತಾರೆ, ಇನ್ನು ಕೆಲವರು ಬೇಯಿಸ್ಬಿಟ್ಟು ಮಾಡ್ತಾರೆ ನೋಡಿ. ಈ ರೀತಿ ಬೇಯಿಸಿದ್ವಿ. ಆನಂತರ ಎಣ್ಣೆ ಕಾಯಕ್ಕಿಟ್ಟು ಸಾಸಿವೆ ಜೀರಿಗೆ ಹಾಕಿದ್ವಿ. ಸಾಸಿವೆ ಜೀರಿಗೆ ಹಾಕಿದ ನಂತರ ಇದಕ್ಕೆ ಬೇಕಾಗುವಂತಹ ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಅದಕ್ಕೆ ರೆಡಿಯಾಗಿರುವಂಥ ಮಸಾಲೆ ಪದಾರ್ಥ, ಅರ್ಶಿಣ ಪುಡಿ, ಅಲ್ಲ ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ವಿ. ಅದನ್ನು ಹಾಕಿ ಫ್ರೈ ಮಾಡಬೇಕು. ಅದು ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿ ಆಮೇಲೆ ಬೇಯಿಸಿಟ್ಟಂಥ ಕಾಳನ್ನು ಅದಕ್ಕೆ ಹಾಕ್ಕೋಬೇಕು. ಅಂದರೆ ಗ್ಯಾಸ್ ಆಗೋದಿಲ್ಲ. ಕೆಲವೊಬ್ಬರು ಗ್ಯಾಸ್ ಆಗ್ತೈತಿ ಪಲ್ಯ ಅಂತ ಹೇಳ್ತಾರೆ. ಆದ್ರೆ ಹಸಿ ಕಡಲೆ ಕಾಳು ತಿಂದಷ್ಟು ಮಜಾ ಇರುತ್ತೆ. ನಮ್ಮ ಹಳ್ಳಿಯಲ್ಲೆಲ್ಲ ಬಂಡಿ ಕಡಲೆ ತಿಂದರೂ ಗಿಂಡಿ ರಸ ಹೊಂಡಲ್ಲ ಅಂತ ಹೇಳ್ತಾರೆ. ತಿನ್ನಲಿಕ್ಕೆ ಅಷ್ಟೇ ಮಜಾ ಇರುತ್ತೆ. ನೀವು ಈ ಥರ ಮಾಡಿ ತಿಂದು ನೋಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಪಲ್ಯ ರೆಡಿ ಈಗ ನೋಡಿ. ಈ ಪಲ್ಯನ ರೊಟ್ಟಿ ಜೊತೆಗೆ ತಿಂದರೆ ಎಷ್ಟೊಂದು ಮಜವಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಪಲ್ಯ. ಅದೇ ರೀತಿ ಇದರ ಚಟ್ನಿನೂ ಮಾಡೋ ವಿಧಾನ ಇದರಲ್ಲೇ ತೋರ್ಸೀನಿ. ನೀವು ಸಹ ಇದನ್ನು ಸಾಂಬಾರಿದ್ದಾಗ, ಪಲ್ಯ ಇಲ್ಲದೆ ಇರುವಾಗ ಚಟ್ನಿ ಮಾಡ್ಕೊಂಡು ಸ್ವಲ್ಪ ಕಾಳಿದ್ದಾಗ ಮಾಡ್ತೀನಿ, ಸೂಪರಾಗಿರುತ್ತೆ. ಆ ನಂತರ ನನ್ನ ಮಗನೂ ನನಗೆ ಈ ಪಲ್ಯ ಮಾಡಿದ್ರೆ ಕಾಳು ಸುಲಿಯೋದ್ರಲ್ಲಿ ಹೆಲ್ಪ್ ಮಾಡಿದ. ನೋಡಿ, ಇಲ್ಲಿ ಈ ವೇಸ್ಟನ್ನು ಬುಟ್ಟಿಯಲ್ಲಿ ಹಾಕಿಟ್ಟರೆ ಈ ಬುಟ್ಟಿಯನ್ನು ತೆಗೆದುಕೊಂಡು ಬಂದು ಆಡಿನ ಮರಿಗೆ ಒಯ್ದು ಕೊಡ್ಲಿಕ್ಕೆ ಒಯ್ತಿದ್ದಾನೆ. ಆ ಬುಟ್ಟಿ ಎತ್ತಲ್ಲ ಬೇಡಪ್ಪ ಅಂದರೂ ಕೇಳ್ತಾ ಇಲ್ಲ. ನೋಡಿರಿ ಅದನ್ನು ಹೆಂಗೆ ಎತ್ತುವಕ್ಕೆ ಹೋಗ್ತಾನೆ. ಆಮೇಲೆ ಅದು ಎತ್ತಲಿಲ್ಲ ಅಂದ್ರೆ ಕಾಲಲ್ಲೇ ಮುಂದೂಡ್ತಾನೆ ನೋಡಿ ಯಾವ ಥರ ಅಂತ. ಇದು ಒಂಥರ ಏನೋ ಕಾಮಿಡಿ ಅನ್ನಿಸ್ತು, ಅದಕ್ಕೆ ನಿಮ್ಮೊಂದಿಗೆ ಹಂಚ್ಕೊಳ್ಳೋಣ ಅಂತ ನಿಮ್ಮ ಜೊತೆಗೆ ಅವನ ತುಂಟಾಟವನ್ನು ಶೇರ್ ಮಾಡ್ತಾ ಇದ್ದಾನೆ ನೋಡಿ. ಇದನ್ನೆಲ್ಲ ಹೋಗಿ ಕೆಳಗೆ ಹಾಕಿ ಬಂದ. ಬಂದ ನಂತರ ಖಾಲಿ ಬುಟ್ಟಿಯಲ್ಲಿ ನೋಡಿ, ಇದೊಂಥರ ಬಡವ್ರ ಜೋಕಾಲಿ ಅಂತ ಹೇಳ್ಬೋದು.
ನೋಡಿರಿ ಅವನು ಹೆಂಗೆ ಜೋಕಾಲಿ ಹೆಂಗೆ ಅದನ್ನು ನಾವೆಲ್ಲ ಮೊದಲಿನ ಕಾಲ್ದಾಗ ಗಿಡಕ್ಕೆಲ್ಲ ಹಗ್ಗ ಕಟ್ಟಿ ಜೋಕಾಲಿ ಆಡಿದ್ರೆ ಇವ ಈ ಬುಟ್ಟಿ ಒಳಗೆ ಕುತ್ಕೊಂಡು ಹಿಂಗೆ ಜೋಕಾಲಿ ಆಡ್ತಾನೆ ನೋಡಿರಿ. ಆಮೇಲೆ ಈ ಕುರ್ಚಿದ ಮೇಲೆ ಕುಂತು ಆ ಇಟಕ್ ಹಿಂಡಿಯಲ್ಲಿ ಹಿಂಗೆ ಇಳಿಯೋದು ಹತ್ತೋದು ಇಳಿಯೋದು ಹತ್ತೋದು ಮಾಡಿ ಒಂಥರ ಕಾಮಿಡಿ ಮಾಡ್ದಂಗೆ ಮಾಡ್ತಾನೆ ನಮಗೆ. ನೀವು ನೋಡಿ ಖುಷಿ ಅನ್ಸತ್ತಲ್ಲ ಮಕ್ಕಳಿದ್ದ ಮನೆಯಲ್ಲಿ ಅವು ಮಾಡುವ ತುಂಟಾಟ ಎಷ್ಟೊಂದು ಇಷ್ಟ ಆಗ್ತೈತೆ ಅಂದ್ರೆ ನಿಮಗೂ ಸಹ ಇಷ್ಟ ಆಗತ್ತೆ ಅನ್ಕೋತೀನಿ. ನೋಡಿ ಅವನು ಈ ಬುಟ್ಟಿಯಲ್ಲಿ ಯಾವ ರೀತಿ ಮಾಡ್ತಾ ಇದ್ದಾನೆ, ಕಾಲು ಕುಣಿಸ್ಕೊತ ಆ ಜೋಕಾಲಿನ ಹಿಂದೆ ಮುಂದೆ ಜೀಕ್ದಂಗೆ ಹೆಂಗೆ ಮಾಡ್ತಾನೆ ನೋಡಿರಿ. ನೋಡಿ ಅವ್ನ ತುಂಟಾಟಕ್ಕೆ ಕೊನೆ ಇಲ್ಲ ಅಂತ ಹೇಳ್ಬೋದು. ನೋಡಿ ಮತ್ತು ನನಗೆ ಅಮ್ಮ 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 ನೀನು ಬಾ ಹಿಂಗೆ ಮಾಡ್ಬಾ ಅಂತಾನೆ.